ಗೆಳೆಯರೇ, ಗದಗ್ ಜಿಮ್ಸ್ ಸಂಸ್ಥೆ ಕಳೆದ 6-7 ವರ್ಷದಲ್ಲಿ ನಮ್ಮೆಲ್ಲರ ನಿರೀಕ್ಷೆ ಮೀರಿ ಅಭಿವೃದ್ಧಿಯನ್ನು ಹೊಂದಿದೆ. ಇವತ್ತು ಕ್ರಿಟಿಕಲ್ ಕೇರ್ ಯೂನಿಟ್ CCU ತುರ್ತು ನಿಗಾ ಘಟಕ, ಆ ಕಟ್ಟಡದ ಭೂಮಿ ಪೂಜಾ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ವಿ. ನಿಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ಕೊರೋನಾ ಬಂದಂಥ ಸಂದರ್ಭದೊಳಗೆ ನಮ್ಮ ಜಿಮ್ಸ್ ಸಂಸ್ಥೆ ಒಂದು ರೀತಿ ಆಪತ್ ಬಾಂಧವ ಬಂದ ಹಾಗೆ ನಮ್ಮ ಪ್ರದೇಶಕ್ಕೆ ಬಂದಿದೆ. ಎಲ್ಲರೂ ಆಸ್ಪತ್ರೆ ಹತ್ತ ಬಹುದೊಡ್ಡ ನಿರೀಕ್ಷೆಯಿಂದ ನೋಡ್ತಾ ಇದ್ದೇವೆ. ಆ ನಿರೀಕ್ಷೆಗೆ ಸಮೀಪ ಸಮೀಪ ಬರ್ತಾ ಇದ್ದೇವೆ. ಅದು ಇನ್ನೂ ಅಭಿವೃದ್ಧಿ ಆಗಬೇಕು, ಸುಧಾರಣೆ ಆಗಬೇಕು ಅಂಥೇಳಿ ಇವತ್ತು ಒಂದು ರೀತಿ ಸಂಕಲ್ಪ ಮಾಡುವಂಥ ಕೆಲಸ ಜಿಮ್ಸ್ದವರು ಮಾಡಿದ್ದಾರೆ. ಈ CCU unit 20 ಕೋಟಿ ರೂಪಾಯಿಯ ಈ ಯೋಜನೆ ಇದು. 21 ಕೋಟಿ ಅದರದ ಅಂದಾಜು ಮಾಡಿತ್ತು. 19 ಕೋಟಿ 75 ಲಕ್ಷಕ್ಕೆ ಟೆಂಡರ್ ಆಗಿದೆ. ಈ 20 ಕೋಟಿ ರೂಪಾಯಿಯ ಈ ಯೋಜನೆ ಏನಿದೆ 15 ತಿಂಗಳಲ್ಲಿ ಪೂರ್ಣಗೊಳಿಸಬೇಕು ಅಂಥೇಳಿ ಈಗಾಗಲೇ ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ. ಅದಕ್ಕೆ ಸಂಬಂಧಿತ ಗುತ್ತಿಗೆದಾರರು ಒಪ್ಕೊಂಡಿದ್ದಾರೆ. ಆ ಕೆಲಸ ಭಾಳ ತೀವ್ರವಾಗಿ ನಡೀತದೆ. ಅದ್ರ ಜೊತೆಗೇ ಸಾರ್ವಜನಿಕ ಪ್ರಯೋಗ ವ್ಯವಸ್ಥೆ, ಲ್ಯಾಬೊರೇಟ್ರಿ, ಪಬ್ಲಿಕ್ ಲ್ಯಾಬೊರೇಟ್ರಿ 1 ಕೋಟಿ 11 ಲಕ್ಷ ರೂಪಾಯಿಯ ಕಟ್ಟಡವನ್ನು ಕಟ್ಟುವ ಶಂಕುಸ್ಥಾಪನೆ ಕೆಲಸ ಇವತ್ತು ಮಾಡಿದ್ದೇವೆ. ನಮ್ಮ ಜಿಮ್ಸ್ಗೆ ಅತ್ಯಂತ ಅವಶ್ಯಕವಾಗಿರ್ತಕ್ಕಂಥದ್ದು ಈ ಕ್ರಿಟಿಕಲ್ ಕೇರ್ ಯೂನಿಟ್. ಅಲ್ಲಿ ಆಕ್ಸಿಡೆಂಟ್ ಆದವರಿಗೆ ತಕ್ಷಣ ಆಪ್ರೇಷನ್ವರೆಗೆ ಅವ್ರಿಗೆ ಏನು ಚಿಕಿತ್ಸೆ ನೀಡಬೇಕು ಆ ಚಿಕಿತ್ಸೆಯನ್ನು ನೀಡಲಾಗ್ತದೆ. ಅದೇ ರೀತಿಯಾಗಿ ಈ OBG emergency ಏನಿರ್ತಾವೆ, OBG emergency, ಅದರ ಜೊತೆಗೆ ಹಲವಾರು ಕಿಡ್ನಿ ಸಮಸ್ಯೆಗಳು, ಅಕ್ಯೂಟ್ ಕಿಡ್ನಿ ಸಮಸ್ಯೆಗಳೇನಾಗಿರ್ತಾವು, ಎಮರ್ಜೆನ್ಸಿ ಏನಾಗಿರ್ತದೆ ಅಂಥ ಎಮರ್ಜೆನ್ಸಿ, ಹಾರ್ಟ್ ಕ್ರಿಟಿಕಲ್ ಸಿಚುವೇಶನ್ ಇರ್ತದೆ, ಹಾರ್ಟ್ ಫೇಲ್ಯೂರ್ ಇರ್ತದೆ, ಅಂಥ ಸಂದರ್ಭದಲ್ಲಿ ವ್ಯವಸ್ಥೆ, ಇವೆಲ್ಲವುಗಳನ್ನು ಹೊಂದಿ ಈ ಕ್ರಿಟಿಕಲ್ ಕೇರ್ ಯೂನಿಟ್ ನಮ್ಮ ಗದಗಿಗೆ ತನ್ನ ಸೇವೆ ಮಾಡೋದಕ್ಕೆ ಇವತ್ತಿನಿಂದ ಅದು ಹುಟ್ಟಿ ಬರ್ತಾ ಇದೆ.